ಸೂರ್ಯ ಅವರು ಎಂದೂ ಆರುವುದಿಲ್ಲ. ಅದಕ್ಕ ಯಾವಾಗಲೂ ಕೂಡ ನಾವೇನ್ ಮಾಡ್ಬೇಕು? ಊರನ್ನ ಸ್ವಚ್ಛ ಆಗಿಡಬೇಕು, ಮನೆಯನ್ನ ಸ್ವಚ್ಛ ಆಗಿಡಬೇಕು. ಅದಕ್ಕ ನಡೆ ಅಂತ ಕರೀತಾರೆ. ಎರಡನೇ ಕೆಲಸ ಅಪ್ಪಗಳು ಹೇಳಿದ್ದು, ಊರೊಳಗ ನಿಮ್ಮ ಹೊಲಗಳಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಗಿಡಗಳನ್ನ ಹಚ್ಚ್ರಿ, ಗಿಡಗಳನ್ನ ಬೆಳೆಸ್ರಿ. ಗಿಡ ಬೆಳೆಸಿದ್ರೆ ಮಾತ್ರ ಭಾರತ ದೇಶ ಇಡೀ ವಿಶ್ವ ಉಳಿಲಿಕ್ಕೆ ಸಾಧ್ಯ ಅದ. ಇವತ್ತು ಇಷ್ಟು ಉಷ್ಣತಾ ಹೆಚ್ಚಾಗ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಎಲ್ಲಾ ಗಿಡ ಕಡ್ದದಿ. ರೈತರು ಏನ್ ಮಾಡಿದ್ರು? ಒಡ್ಡಿನ ಮೇಲಿರೋ ಎಲ್ಲಾ ಗಿಡ ಕಡಿದು ಬಿಟ್ರು. ಯಾಕೆ ಕಡಿದ್ರು ಅಂದ್ರ ಅವು ಪಕ್ಷಿಗಳು ಬಂದು ಕೂಡ್ತಾವ, ನಮ್ಮ ಕಾಳು ತಿಂದು ಹೋಗ್ತಾವ, ಅದಕ್ಕೆ ಕಡದ್ರು. ನೆರಳು ಬೀಳ್ತದ ಎಲ್ಲಾ ಹೊಲದ ಮ್ಯಾಲ, ಬೆಳೆ ಎಲ್ಲ ಹಾಳಾಕತ್ತೆ ಅಂತ ಹೇಳಿ ಆ ಗಿಡನೂ ಕಡದ್ರು. ಹಿಂಗ ಕಡದ್ರಿ ಅಂದ್ರ ಮಳೆನೂ ಬರುವುದಿಲ್ಲ, ಪಕ್ಷಿನೂ ಬರುವುದಿಲ್ಲ.